ನಮ್ಮ ರಾಹುಲ್ ಗಾಂಧಿ ಅವರು ಹೈದರಾಬಾದ್ನಲ್ಲಿ ಮಾತಾಡ್ತಾ ಒಂದು ಸಭೆಯಲ್ಲಿ ಉದ್ದೇಶಿಸಿ ಮಾತಾಡ್ತಾ ಒಂದು ಮಾತಾಡಿದ್ದಾರೆ. ಏನು ಅಂದರೆ, ನ್ಯಾಷನಲ್ ಅವರ ಸರ್ಕಾರ ಏನಾದರೂ ಅಧಿಕಾರಕ್ಕೆ ಬಂದರೆ ನ್ಯಾಷನಲ್ ಫೈನಾನ್ಷಿಯಲ್ ಸರ್ವೆ ಮಾಡಿಸ್ತೀವಿ ಅಂತ. ಫೈನಾನ್ಷಿಯಲ್ ಸರ್ವೆ ಅಂದರೆ ಏನು ಅಂದರೆ, ಅವರು ಇಲ್ಲಿ ನಮ್ಮ ನೂರ ನಲವತ್ತ್ನಾಲ್ಕು ಕೋಟಿ ಜನಸಂಖ್ಯೆ ಏನಿದೆ ಆ ಜನಸಂಖ್ಯೆಯವ್ರನ್ನೆಲ್ಲ ಒಂದು ಫೈನಾನ್ಷಿಯಲ್ ಸರ್ವೆ ಮಾಡಿಸಿ ಅದರಲ್ಲಿ ಅತಿ ಹೆಚ್ಚು ದುಡ್ಡಿರುವಂಥವ್ರನ್ನ, ಸಂಪತ್ತಿರುವಂಥವ್ರನ್ನ ಆ ಸಂಪತ್ತನ್ನು ತೆಗೆದು ಈ ದುಡ್ಡು ಇಲ್ದಿರೇ ಇರೋವ್ರಿಗೆ ಹಂಚ್ತೀವಿ ಅನ್ನೋದೊಂದು ಈ ಮಾತನ್ನು ಒಂದು ರಾಹುಲ್ ಗಾಂಧಿ ಅವರು ಒಂದು ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿಯ ಒಂದು ಉನ್ನತ ಸ್ಥಾನದಲ್ಲಿರುವಂಥದ್ದು ಮತ್ತು ಅದೇ ರೀತಿ ಅವರು ಸಂಸದರು ಆಗಿರುವಂಥ ಅವರು ಮಾತಾಡ್ತಾರೆ ಅಂದರೆ ಇದೊಂದು ಖಂಡನೀಯ. ಯಾಕೆಂದರೆ ದೇಶದ ಒಂದು ಜನತೆ ಇಲ್ಲಿ ಅವರ ಪಾರಂಪ ಪಾರಂಪರಿಕ ನೆಲೆಯಲ್ಲಿ ನೆಲೆಯೂರುತ್ತಾ ಮತ್ತು ಸಂವಿಧಾನ ಚೌಕಟ್ಟಿನಲ್ಲಿ ಈ ಒಂದು ಅವರ ಒಂದು ಸಂಪಾದನೆ ಏನಿರುತ್ತೆ ಅದು ಅವರಿಂದ ಅವರ ವಂಶ ಪರಂಪ ಪರಂಪರೆಗೆ ಹೋಗುವುದನ್ನು ನಮ್ಮ ಕಾನ್ಸ್ಟಿಟ್ಯೂಷನ್ನು ಇದೆ. ಅದೇ ರೀತಿ ಅದು ಒಂದು ನಮ್ಮ ಭಾರತ ದೇಶದ ಒಂದು ಸಂವಿಧಾನವೂ ಆಗಿದೆ. ಅದನ್ನೇ ಬದಲ ಮಾತಾಡಿದ್ರೆ ಸಾಕು ಬಿ ಜೆ ಪಿಯವರು ಸಂವಿಧಾನನ ಬದಲಾಯಿಸ್ತಾರೆ ಅಂತ ಹೇಳ್ತಾರೆ. ಆದರೆ ಬಿ ಜೆ ಪಿಯವರು ಯಾವತ್ತೂ ಸಂವಿಧಾನ ಬದಲಾಯಿಸೋಕೆ ಹೋಗ್ತಾ ಇಲ್ಲ. ಆದರೆ ಇವ್ರು ಮಾತಾಡ್ತಿರೋ ಒಂದು ಮಾತುಗಳನ್ನ ನೋಡಿದ್ರೆ ಸಂವಿಧಾನ ಬದಲಾಯಿಸೋ ಇವರ ಒಂದು ಇದರಲ್ಲಿದೆ. ನಮ್ಮ ಒಂದು ಸಂಪತ್ತನ್ನ ಲೂಟಿ ನಮ್ಮ ಸಂಪತ್ತನ್ನ ಲೂಟಿ ಮಾಡಿ ಯಾರೋ ಒಂದು ಹತ್ತು ಎಂಟು ಮಕ್ಕಳಿರುವಂಥವ್ರಿಗೆ ಒಂದು ಹಂಚ್ತೀವಿ ಅನ್ನೋ ಅಂತ ಹೇಳೋ ಮಾತನ್ನು ನಾನು ಕಂಡ ಖಂಡಿಸ್ತಾ ಇದ್ದೀನಿ. ಅದೇ ರೀತಿ ಇವ್ರಿಗೆ ಒಂದು ರಾಜಕೀಯ ಸಲಹೆಗಾರರಾಗಿರುವಂಥ ಸಾಮ್ ಪಿತ್ರೋಡಾರವರು ಅವರು ಒಂದು ಟ್ವೀಟ್ ಮಾಡ್ತಾರೆ. ಏನು ಅಂದರೆ, ಅಮೆರಿಕದಲ್ಲಿ ಒಂದು ಆ್ಯಕ್ಟ್ ಇದೆ. ಆ ಆ್ಯಕ್ಟ್ ಏನು ಅಂದರೆ ಡೆತ್ ಟ್ಯಾಕ್ಸ್ ಅಂತ. ಏನು ಅಂದರೆ ಡೆತ್ ಟ್ಯಾಕ್ಸ್ ಅಂದರೆ, ಈಗ ನಾವೇನಾದರೂ ಸಂಪಾದನೆ ಮಾಡಿದರೆ, ಒಂದು ನೂರು ಕೋಟಿ ಸಂಪಾದನೆ ಮಾಡಿದರೆ ನಾವು ತೀರದ ನಂತರ ಐವತ್ತೈದು ಕೋಟಿ ಸರ್ಕಾರಕ್ಕೆ ಹೋಗುತ್ತೆ, ನಲವತ್ತೈದು ಕೋಟಿ ಮಾತ್ರ ಅವರ ಒಂದು ಮುಂದಿನ ಪೀಳಿಗೆಗೆ ಹೋಗುತ್ತೆ ಅಂತ. ಈ ರೀತಿಯ ಒಂದು ಇದನ್ನು ನಾವು ಮಾಡ್ತೀವಿ ಅಂತ ಅವ್ರು ಹೇಳ್ತಿದ್ದಾರೆ. ಅಂದರೆ ಅವರು ರಾಜಕೀಯ ಸಲಹೆಗಾರರು ಮತ್ತು ಇವರು ರಾಹುಲ್ ಗಾಂಧಿ ಅವರು ಉನ್ನತ ಇವರು ಇಬ್ಬರೂ ಸೇರಿ ಒಂದು ನಮ್ಮ ದೇಶದ ಒಂದು ಏನು ಒಂದು ಈ ಭವಿಷ್ಯವನ್ನು ಯಾವ ರೀತಿ ತೊಗೊಂಡೋಗ್ತಾ ಇದ್ದಾರೆ ಅನ್ನೋದನ್ನು ನಾನು ಖಂಡ ಖಂಡಿತವಾಗಿ ಇಡೀ ದೇಶದ ಜನತೆಗೆ ತಿಳಿ ತಿಳಿಯಪಡಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗೆ ಮತ ನೀಡಬೇಡಿ. ಕಾಂಗ್ರೆಸ್ಗೆ ಮತ ನೀಡಿದ್ರೆ ಅವರು ನಮ್ಮ ದೇಶವನ್ನು ನಮ್ಮ ತಾಯಂದ್ರಲ್ಲಿ ಅವರ ಕೊರಲಿನಲ್ಲಿರುವಂಥ ಒಂದು ಮಾಂಗಲ್ಯವನ್ನು ಸಹ ಅವರು ಬೇರೆಯವ್ರಿಗೆ ಎಂಟು ಹತ್ತು ಜನ ಮಕ್ಕಳಿರೋರು, ನಾಲ್ಕು ಐದು ಎಂಟು ಹೆಣ್ಣು ಹೆಂಡ್ತಿರಿರೋರು ಒಂದು ಅವ್ರಿಗೆ ಹಂಚ್ತಾರೆ. ಅದರಿಂದ ದಯವಿಟ್ಟು ಯಾರು ಈ ಕಾಂಗ್ರೆಸ್ಗೆ ಮತ ನೀಡಬೇಡಿ ಅಂತ ನಾನು ತ ದೇಶದ ಜನತೆಯಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಮುಳಬಾಗಿಲು ತಾಲೂಕಿನ ಸಮಸ್ತ ಜನತೆಗೆ ನಾನು ವಿಶ್ವನಾಥ್ ಕುಮಾರ್ ಆರ್ ಕೆ ಮಾತಾ ಮನವಿ ಮಾಡ್ಕೊತಾ ಇದ್ದೀನಿ. ಏನಂದರೆ, ತಾವೆಲ್ಲರೂ ಇಪ್ಪತ್ತಾರನೇ ತಾರೀಕು ನಡೆಯೋದಂಥ ಒಂದು ಈ ಒಂದು ಲೋಕಸಭಾ ಚುನಾವಣೆ ಮಹಾ ಒಂದು ಹಬ್ಬದ ರೀತಿಯಲ್ಲಿ ನಾವು ಆಚರಿಸ್ ಆಚರಣೆ ಮಾಡ್ತಾಯಿದ್ದೀವಿ. ಈ ಒಂದು ಹಬ್ಬದಲ್ಲಿ ತಾವೆಲ್ಲರೂ ಪ್ರತಿ ಒಂದು ಮನೆಯಿಂದನೂ ಒಂದು ಪ್ರತಿಯೊಬ್ಬರು ವಯೋವೃದ್ಧರು ಮತ್ತು ಹದಿನೆಂಟು ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರನ್ನು ಎತ್ಕೊಂಡು ಬಂದು ತೊಗೊಂಡು ಬಂದು ಅವ್ರನ್ನೆಲ್ಲ ಕರ್ಕೊಂಡು ಬಂದು ಈ ಮ- ಮೈತ್ರಿ ಆಗಿರುವಂಥ ಇಂಡಿಯಾ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವ್ರಿಗೆ ಮತ ಚಲಾಯಿಸಿ ಎರಡನೇ ನಂಬರ್ ತೆನೆ ಹೊತ್ತ ರೈತ ಮಹಿಳೆ, ಆ ಮಹಿಳೆಗೂ ಒಂದು ಹೆಸರು ಕೊಟ್ಟಿದ್ವಿ, ಕಮಲ. ಕಮಲ ಕಮಲ ಒಂದು ಮಹಿಳೆ, ತೆನೆ ಹೊತ್ತ ರೈತ ಮಹಿಳೆಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕು ಅಂತ ನಾನೆಲ್ಲರಲ್ಲೂ ಕಳಕಳಿ ಮನವಿ ಮಾಡ್ಕೊತ ಎಲ್ಲರಿಗೂ ನಮಸ್ಕರಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
నువ్వేం చెప్తావంటే.